ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಿರುವಂಥ ಆರೋಪ ಇದೆಯಲ್ಲ, ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಈಗ ಜಿ ಪಿ ಆರ್ ಅನ್ನ ಬಳಸಿಕೊಂಡು ಶೋಧ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹದಿಮೂರರಲ್ಲಿ ಜಿ ಪಿ ಆರ್ ಶೋಧ ಕಾರ್ಯಾಚರಣೆ ನೋಡಿ. ಈ ಪೆನೆಟ್ರೇಟಿಂಗ್ ರಾಡಾರ್ ಸಿಸ್ಟಮ್ ಬಂದ ಬಳಿಕ ಪ್ರತಿಯೊಂದು ಕೂಡ ಆಚೆ ಬರುತ್ತೆ ಅನ್ನುವ ನಿರೀಕ್ಷೆಯೊಂದಿಗೆ ಈಗ ಡ್ರೋನ್ ಮೂಲಕ ಜಿ ಪಿ ಆರ್ ಶೋಧವನ್ನು ಎಸ್ ಐ ಟಿ ಮಾಡ್ತಾ ಇದೆ. ಕೈಯಲ್ಲಿ ಲ್ಯಾಪ್ಟಾಪ್ ಹಿಡಿದುಕೊಂಡು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸಕಲ ವ್ಯವಸ್ಥೆ ಮಾಡಿಕೊಂಡು ಜಿ ಪಿ ಆರ್ ಬಳಕೆ ಶುರು ಮಾಡಿಕೊಂಡಿದ್ದಾರೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಭಾರಿ ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಸ್ಥಳದಲ್ಲಿ ಐವತ್ತಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಕೆ ಎಸ್ ಆರ್ ಪಿ ತುಕಡಿ ಸೇರಿದಂತೆ ಶಸ್ತ್ರಸಜ್ಜಿತ ಪೊಲೀಸರು ಇಲ್ಲಿ ಇದ್ದಾರೆ. ನೋಡ್ತಾ ಇದ್ದೀರಿ, ಇಲ್ಲಿವರೆಗೂ ಕೂಡ ಶೋಧ ಕಾರ್ಯಾಚರಣೆ ಹೆಂಗೆ ನಡೀತಾ ಇತ್ತು ಅಂತ ಹೇಳಿದ್ರೆ, ಗುದ್ದಲಿನೋ ಹಾರೆನೋ ಪಿಕಾಸಿನೋ ಹಿಡಿದುಕೊಂಡು ಬಂದು ಅಲ್ಲಿನ ಕಾರ್ಮಿಕರು ಭೂಮಿಯನ್ನು ಅಗಿತಾ ಇದ್ರು. ಅಗೆದು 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 ಆನಂತರದಲ್ಲಿ ಐದು ಆರು ಏಳು ಅಡಿಯವರೆಗೂ ಕೂಡ ಅಗೆದಿದ್ದುಂಟು. ಒಂದು ವೇಳೆ ಆ ಕಾರ್ಮಿಕರಿಗೆ ಕಷ್ಟ ಆದರೆ ಒಂದು ಮಿನಿ ಇಟಾಚಿಯನ್ನು ತೆಗೆದುಕೊಂಡು ಬಂದು ಅಗೆಯುವಂಥ ಕೆಲಸ ಮತ್ತು ಅದನ್ನು ಮುಚ್ಚುವಂಥ ಕೆಲಸ ಆಗ್ತಾ ಇತ್ತು. ದೈಹಿಕವಾಗಿ ಶ್ರಮವನ್ನು ಹಾಕಿ ಹುಡುಕಾಟ ಕೆಲಸ ನಡೀತಾ ಇತ್ತು. ಬಟ್ ಈಗ ತಂತ್ರಜ್ಞಾನವನ್ನು ಬಳಸಿ ನೋಡಿ, ಗುರುತಿಸಲಾಗಿರುವಂಥ ಪಾಯಿಂಟರ್ನಲ್ಲಿ ಆ ಪಾಯಿಂಟ್ನಲ್ಲಿ ತಂತ್ರಜ್ಞಾನವನ್ನು ಬಳಸಿ ಆ ಡ್ರೋನ್ಗೆ ಜಿ ಪಿ ಆರ್ ಅನ್ನು ಫಿಕ್ಸ್ ಮಾಡಿ ಶೋಧ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಲ್ಲೊಂದು ಡ್ರೋನ್ ಇದೆ, ಅದಕ್ಕೆ ಜಿ ಪಿ ಆರ್ ಫಿಕ್ಸ್ ಮಾಡಲಾಗಿದೆ. ಜಿ ಪಿ ಆರ್ ಅಂತ ಹೇಳಿದ್ರೆ ಭೂಮಿಯ ಒಳಗಿನ ಏನಿದೆ, ಏನೆಲ್ಲ ಅಡಕವಾಗಿದೆ ಅನ್ನೋದನ್ನು ಅಲ್ಲಿ ಸಿಸ್ಟಮ್ನಲ್ಲಿ ತೋರಿಸಲಾಗತ್ತೆ. ಒಂದು ಕಡೆ ಹೀಗೆ ಹಾರಾಟ ನಡೆಸ್ತಾ ಇದ್ದರೆ, ಡ್ರೋನ್ ಹೀಗೆ ಹಾರಾಟ ನಡೆಸ್ತಾ ಇದ್ದರೆ, ಇನ್ನೊಂದು ಕಡೆಯಲ್ಲಿ ಲ್ಯಾಪ್ಟಾಪ್ ಇರುತ್ತೆ. ಆ ಭೂಮಿಯಲ್ಲಿ ಏನಿದೆ, ನಿಜಕ್ಕೂ ಕೂಡ ಅಸ್ಥಿಪಂಜರಗಳಿದ್ದಾವ, ಮೂಳೆಗಳಿದ್ದಾವ, ಯಾವ್ದಾದ್ರು ಹೂತಿಟ್ಟ ಕಾರಣಕ್ಕಾಗಿ ಅಥವಾ ಹೂತಿಟ್ಟಿರುವ ಪ್ರಕರಣವನ್ನು ಹೊರಗೆಳೆಯುವಂಥ ಸಾಕ್ಷ್ಯಗಳಲ್ಲಿ ಸಿಗುತ್ತಾ? ಹೀಗೆ ಜಿ ಪಿ ಆರ್ ಶೋಧದ ಮೂಲಕ.